Play by U S B drive.
Mulbagal ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೃಹತ್ ಉದ್ಯೋಗ ಮೇಳ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಬರುವ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟು ಅದು ಆದಿನಾರಾಯಣವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಡ್ತಾ ಇರೋದು ನಮ್ಮ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು. ಯಾಕಪ್ಪ ಅಂದರೆ ಕೊತ್ತೂರು ಮಂಜುನಾಥ್ ಅವರು ಮುಳಬಾಗಿಲು ತಾಲೂಕಲ್ಲಿ head quarter M L ಆಗಿದ್ದಾರೆ. ಎಲ್ಲ ಕಂಪ್ಲೀಟು ಅವ್ರ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ಅವರ ಅಂಡರ್ ಬರ್ತಾರೆ. ಹಂಗಾಗಿ ಕೊತ್ತೂರು ಮಂಜುನಾಥ್ ಅವರು ಇದು ಮಾಡಿಕೊಂಡು ಇದಕ್ಕೆ ಸಾಥ್ ಕೊಟ್ಟು ಹೋಗ್ತಾ ಇದ್ದಾರೆ. ಏನಪ್ಪ ಇವಾಗ ಅಂದರೆ ಇವತ್ತು ಅಲ್ಲಿ ಹಳ್ಳಿಗೂ ಆಟೋ ಮುಖಾಂತರ ಚಾಲನೆ ಕೊಟ್ಟು ಅನೌನ್ಸ್ಮೆಂಟ್ಗೆ ಹೋಗ್ತಾ ಇದೆ. ಇದಕ್ಕೆ ಒಂದೇ ಒಂದು ಏನಪ್ಪ ಅಂದರೆ ನಮ್ಮ ಹೆಣ್ಮಕ್ಳಿಗಾಗ್ಬೋದು, ಗಂಡು ಮಕ್ಕಳಿಗಾಗ್ಬೋದು, ಆಲ್ ಎಜುಕೇಟೆಡ್ಸ್ಗೆ ಯಾರು ಕೆಲಸ ಮಾಡುವಂಥ ಇಚ್ಛೆ ಇರುವಂಥ ಎಲ್ಲರಿಗೂ ಅವರವರ ಯುವತೆಗೆ ತಕ್ಕಂಗೆ ಕೆಲಸ ಕೊಡುವಂಥ ಜವಾಬ್ದಾರಿ ನಾಳೆ ಬರುವಂಥ ಸಿ ಇ ಓಸು, ಆರ್ ಎಚ್ ಆರ್ಸು ಅದನ್ನು ತೀರ್ಮಾನ ಮಾಡ್ತಾರೆ. ಬಟ್ ಒಂದೇ ಒಂದು ಏನಪ್ಪ ಅಂದರೆ ನನ್ನ ಮನವಿ, ಯಾರು ಉದ್ಯೋಗ ಬಯಸ್ತಾರೆ, ಯಾರು ಉದ್ಯೋಗ ಬೇಕು ಅಂತಾರೆ, ಅವರನ್ನು ಆನ್ಲೈನಲ್ಲಿ ಇವತ್ತೇ ಅಪ್ಲೋಡ್ ಮಾಡಿ, ಇವತ್ತು ಅಪ್ಲೋಡ್ ಮಾಡ್ಕೋಬೇಕು. ಆಮೇಲೆ ಫುಲ್ ಚಂದ್ ಚೌಟಿನಲ್ಲಿ ಇಪ್ಪತ್ತ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ಯಾಕಪ್ಪ ನಾವು ಹೇಳ್ತಾ ಇದ್ದೀವಿ ಅಂದರೆ ಕ್ರೌಡ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆನ್ಲೈನ್ ಎಲ್ಲಿ ಯಾರಾದ್ರು ನಾವು ಅಪ್ಲೋಡ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಒಳಗೆ ಅಲೋ ಇರ್ತಾರೆ. ಯಾಕಂದ್ರೆ ಅನ್ವಾಂಟೆಡ್ ಒಳಗೆ ಹೋದ್ರೆ ಏನಾಗುತ್ತೆ, ಕೆಲಸ ಮಾಡೋಕ್ಕೆ ಅವ್ರಿಗೆ ತೊಂದರೆ ಆಗುತ್ತೆ. ಆಮೇಲೆ ಆ ಸ್ಕ್ರೀನಿಂಗ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಎಲ್ಲ, ಅದಕ್ಕೆ ಟೈಮ್ ಬೇಕಾಗುತ್ತೆ. ಹಂಗೆ ಕಾಲಾವಕಾಶ ಇರಬೇಕು. ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಬರುವವರು ಕಾಲಾವಕಾಶ ಮೇಂಟೈನ್ ಮಾಡಬೇಕು, ಶಿಸ್ತು ಮೇಂಟೈನ್ ಮಾಡಬೇಕು. ದಯವಿಟ್ಟು ನಾನು ಕ- ಯಾಕಂದ್ರೆ ಪದೇ ಪದೇ I requesting, ಅದನ್ನು ಶಿಸ್ತುಬದ್ಧವಾಗಿ ಹೋಗೋಣ. ಎಲ್ರಿಗೂ ಕೆಲಸ ಕೊಡ್ಸೋಕ್ಕೆ ನಮ್ಮ ಇಬ್ಬರು ಶಾಸಕರು ನಮ್ಮ ಕೊತ್ತೂರು ಮಂಜುನಾಥ್ ಇದ್ದಾರೆ, ಅಲ್ಲಿ ಅನಿಲು ಅಲ್ಲೇ ಇದ್ದಾರೆ. ಸೊ ಹಂಗಾಗಿ ಅವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅದ್ರ ತಕ್ಕನಂಗೆ ನಮ್ಮ ಹುಡುಗ ನಿಮ್ಮ ಹುಡುಗ ಆದಾಣ ಅಲ್ಲೇ ಇರ್ತಾನೆ. ಹಂಗಾಗಿ ಫಸ್ಟು ಪಾಯಿಂಟು ಯಾಕಪ್ಪ ಅಂದರೆ ಇದು ತಾತ್ಕಾಲಿಕ ಕೊಡ್ತಾ ಇಲ್ಲ, ಪರ್ಮನೆಂಟ್ ಜಾಬು ಏನೋ ಮಾಡಲೇಬೇಕು ಅಂತ ಒಂದು ಉದ್ದೇಶದಲ್ಲಿ ಆದ ಇದಕ್ಕೆ ಕೈ ಹಾಕಿದ್ದಾರೆ. ಹಂಗಾಗಿ ನಮ್ಮ ಹುಡುಗರಿಗೆ ನಾನು ಮತ್ತೆ ಮದುವೆ ಮಾಡ್ತಾ ಇದ್ದೀನಿ. ಆನ್ಲೈನಲ್ಲಿ ಕಂಪ್ಲೀಟ್ ಅಪ್ಲೋಡ್ ಮಾಡಿಕೊಂಡು ಯಾರು ಆನ್ಲೈನಲ್ಲಿ ಅಪ್ಲೋಡ್ ಆಗಿದೆ ಅವ್ರಿಗೆ ಮಾತ್ರ ಒಳಗೆ ಪ್ರವೇಶ ಇಡ್ತಾರೆ ಆಚೆ.
ರೆಸ್ಯೂಮ್ ತಗೊಂಡ್ಬರ್ಬೇಕು,
ಯಾಕಂದ್ರೆ ನನ್ನ documents are more important.
Resume ಇರ್ಬೇಕು.
See, ಯಾಕಂದ್ರೆ you come with all the documents. ಅಂದ್ರೆ ನಿಮ್ಮ ಏನು ವಿದ್ಯಾರ್ಹತೆ ಏನಿದೆ, ಎಲ್ಲಾದ್ರೂ ಕೆಲಸ ಮಾಡುವಂತ ಆ ಇದಿದೆಯಾ, ಅದೆಲ್ಲ ಕಂಪ್ಲೀಟ್ ತಗೊಂಬಂದು ಏನಾಗುತ್ತೆ, ಅವ್ರಿಗೆ ಈಸಿ ಆಗುತ್ತೆ. ಆ ಪೇಪರ್ ಸ್ಕ್ರೀನಿಂಗ್ ಮಾಡ್ಬೇಕಾದ್ರೆ ಅದು ತಗೋ ಇದು ತಗೊಂಬಂದ್ರೆ ಅದು ಆಗಲ್ಲ. ಈ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಪೇಪರ್ಸ್ ನಿಮ್ಮ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಅಂದ್ರೆ ಡಿಗ್ರಿ ಆಗ್ಬೋದು, ಎಸ್ ಎಲ್ ಸಿ ಆಗ್ಬೋದು, ಯಾವುದೇ ಡಿಗ್ರಿ ಯಾವ ನೀವು ಡಿಗ್ರಿ ಮಾಡಿದ್ದೀರಾ, all this papers including your Aadhaar card and phone numbers ತಗೊಂಡ್ಬರ್ಬೇಕಂತ ನಿಮ್ಮ ಕಡೆಯಿಂದ ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಇವಾಗ ತುಮಕೂರು ತಾಲೂಕಿನಾದ್ಯಂತ ಮೂವತ್ತು ಪಂಚಾಯಿತಿ, ಮೂವತ್ತೊಂದು ವಾರ್ಡಲ್ಲೂ ನಾವು ಈ ಪ್ರಚಾರಕ್ಕೆ ಹೋಗ್ತಾ ಇದೆ. ಇಲ್ಲ ನಮ್ಮ ಚಾಲಕರಿಗೆಲ್ಲ ಕಂಪ್ಲೀಟ್ ಆಟೋ ಡ್ರೈವರ್ಸ್ಗೆ ನಮ್ಮ ಪಾರ್ಟಿ ವರ್ಕರ್ಸ್ ಅದ್ರಲ್ಲಿ ಹೋಗ್ತಾರೆ. ಇವ ಎಂತ ಇದು ಎಲ್ಲ youth Congress, N S U, labour cell, plus ನಮ್ಮ ನಾಯಕರು ಅವ್ರ ಜೊತೆಲಿ ಇರ್ತಾರೆ.
ಯೂತ್ ಕಾಂಗ್ರೆಸ್ ಅವರು, N S ಅವರು, labour.
ಎಲ್ಲೇ ಆಗಲಿ ಸಮಯ ಕೇಳ್ಕೊಂಡೆ ಮತ್ತೆ ಒಂದು ಹಳ್ಳಿ ಅದು ನಿಲ್ಸದೆ ಕೇಳಿ ಏನ್ ಸಮಾಚಾರ ಅಂತ ಎರಡು ನಿಮಿಷ ಬೇಕಾ ಸ್ಪೆಂಡ್ ಮಾಡಿ. ಇದು మీకోసం వస్తాండి పనులమ్మ, మీకు ఇస్తాండి ಅಂತ ಕಂಪ್ಲೀಟ್ ಆಗಿ ನೀಟಾಗಿ ಶಿಸ್ತುಬದ್ಧವಾಗಿ ಮುಗಿಸ್ಕೊಂಡ್ ಬರ್ಬೇಕಂತ ನಮ್ಮ ಆಟೋ ನಾಯಕರಿಗೆ ಹಾಗೂ ನಮ್ಮ ಪಾರ್ಟಿ ನಾಯಕರಿಗೆ ಆಮೇಲೆ ಎಲ್ಲ ನಮ್ಮ ಲೀಡರ್ಸ್ಗೆ ಹೇಳ್ತಾ ಇದ್ದೀನಿ ನಾನು.
ವಿಶೇಷ ಅನಿಲ್.
ಅಲ್ಲಿ ಸಂಯಮ ಪಾಲಿಸ್ಬೇಕು, ಡೀಸೆನ್ಸಿ ಮೇಂಟೈನ್ ಮಾಡಬೇಕು. ಮಿಗಿಲಾಗಿ ಅಂಗವಿಕಲರಿಗೆ ಸಪ್ರೇಟಾಗಿ ಒಂದು ವಿಂಗ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವಾಗ ಅಂಗವಿಕಲರಿಗೆ ಏನಾಗುತ್ತೆ ಅಂದರೆ ಅದು ಅಪ್ಪ ಮಾಡುವ ಪುಣ್ಯನೋ ಅವ್ರು ಮಾಡುವ ಪುಣ್ಯನೋ ಗೊತ್ತಿಲ್ಲ, ಅವ್ರ ಪಾಪವಾಗಿ ಬಂದಿದೆ. ಅದಕ್ಕೆ ಸಪ್ರೇಟಾಗಿ ಅವರಿಗೆ ಒಂದು ಸಪ್ರೇಟ್ ವಿಂಗ್ ಇದೆ. ಇದ್ರಲ್ಲಿ ನಾವು ಕ್ಲಬ್ ಮಾಡಲ್ಲ, ಯಾಕಂದ್ರೆ ಈ ನಡ್ಕೊಂಡ್ ಬರೋಕ್ಕಾಗಲ್ಲ, ಸ್ವಲ್ಪ ವೀಲ್ ಚೇರ್ಸು ಅದಕ್ಕೆಲ್ಲ ಅದಕ್ಕೊಂದು ಸಪ್ರೇಟಾಗಿ ವಿಂಗ್ ಮಾಡಿ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಮೊದಲು ಆದ್ಯತೆ ಕೊಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಹಂಗಾಗಿ ದಯವಿಟ್ಟು ಇದನ್ನ ಈ ಸದಾವಕಾಶ ಉಪಯೋಗಿಸ್ಕೋಬೇಕಂತ ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ.
ಇಪ್ಪತ್ತನೇ ತಾರೀಕು ಏನ್ ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿರುವಂತಹ ಬೃಹತ್ ಕಲ್ಯಾಣ ಉದ್ಯೋಗ ಮೇಳದ ಪ್ರಚಾರವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ನಾಯಕರ ಒಟ್ಟಿಗೆ. ಈ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗಾದ ನಮ್ಮ ಕೋಲಾರ ಶಾಸಕರ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಎಂ ಎಲ್ ಅನಿಲ್ ಕುಮಾರ್ ಮತ್ತು ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದ ಆದಿನಾರಾಯಣರವರ ನೇತೃತ್ವದಲ್ಲಿ ನಮ್ಮ ಎಲ್ಲಾ ಮುಖಂಡರುಗಳ ಮತ್ತು ಕಾರ್ಯಕರ್ತಗಳ ಶ್ರಮದಿಂದ ಇದನ್ನ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಕಾಂಗ್ರೆಸ್ ಪಕ್ಷದಿಂದ ನಡೆಸೋದಾದ್ರೂ ಕೂಡ ಇದು ಆ ಉದ್ಯೋಗ ಅವಕಾಶಗಳು ಪಕ್ಷಾತೀತವಾಗಿ, ಜಾತಿರಹಿತವಾಗಿ, ಧರ್ಮರಹಿತವಾಗಿ, ವಿದ್ಯಾರ್ಹತೆಗೆ ಅನುಗುಣವಾಗಿ ಎಲ್ಲರೂ ಭಾಗವಹಿಸಬಹುದು. ಇಲ್ಲಿ ಆವತ್ತಿನ ದಿವಸ ಅಲ್ಲಿ ಪ್ರತ್ಯೇಕ ವಿಭಾಗಗಳನ್ನು ಮಾಡಿರ್ತೀವಿ. I T ಅವರು ಯಾರು, ಆ, ಈ ಎಕ್ಸಿಕ್ಯೂಟಿವ್ ಉದ್ಯೋಗ ಅವರು, ಡಿಪ್ಲೊಮಾ ಯಾರು, I T ಅವರು ಯಾರು ಅಂತ ಸಪರೇಟ್ ಸಪರೇಟ್ ಇದು ಮಾಡಿರ್ತೀವಿ. ಸ್ವಲ್ಪ ಶಾಂತ ಚಿತ್ತತೆಯಿಂದ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರೋದ್ರಿಂದ ಯಾವುದೇ ಸಮಯದಲ್ಲಿ ಅವ್ರು ಬರ್ಬೋದು. ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ ಮಾಡಿದೀವಿ, ಅವರಿಗೆ ಫ್ರೀ ಉಚಿತ ಪ್ರವೇಶವನ್ನು ಮಾಡಿದೀವಿ. ಅಲ್ಲಿ ಆ ಮತ್ತೆ ಈ ಆಂಬ್ಯುಲೆನ್ಸು, ಫೈರು, ಪೊಲೀಸು ಇವೆಲ್ಲನೂ ಕೂಡ ಅಲ್ಲಿ ಇದು ಮಾಡಿದೀವಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಫಿ ವ್ಯವಸ್ಥೆ, ಟೀ ವ್ಯವಸ್ಥೆ ಮಾಡಿರ್ತೀವಿ, ಊಟ ತಿಂಡಿ ವ್ಯವಸ್ಥೆ ಇರುತ್ತದೆ. ಸಾವಧಾನವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಬೇಕು ಅಂತೇನಿಲ್ಲ, ಎರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ ನಿಧಾನವಾಗಿ ಬಂದ್ರು ಕೂಡ ಕ್ರೌಡ್ ಕಮ್ಮಿ ಆಗ್ಲಿ, ಒಂದೇ ಸಾರಿ ಎಲ್ಲರೂ ಒಟ್ಟಿಗೆ ಬರೋದು ಬೇಡ ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ. ಈ ಸದಾವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು. ನಮ್ಮ ನಾಯಕರು ಎಲ್ಲರೂ ಅಲ್ಲೇ ಇರ್ತಾರೆ. ಇದು ಪಕ್ಷರಹಿತವಾಗಿ ಎಲ್ಲಾ ಅಭ್ಯರ್ಥಿಗಳು ಭಾಗವಹಿಸಬಹುದು. ಈ ಮುಳಬಾಗಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡ್ತಾ ಇರೋದ್ರಿಂದ ಇದು ಈ ಸದಾವಕಾಶವನ್ನು ಎಲ್ಲರೂ ಸುವರ್ಣಾವಕಾಶವನ್ನು ಬಳಸ್ಕೊಂಡು ಉದ್ಯೋಗವನ್ನು ಗಿಟ್ಟಿಸ್ಕೊಳ್ಬೇಕಾಗಿ ಮನವಿ ಮಾಡುತ್ತೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಈಗಿನ ಅಂದಾಜಿನ ಪ್ರಕಾರ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇದನ್ನು ಸದುಪಯೋಗ ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೇನೆ.
ಇವತ್ತೊಂದು ದಿನ ಮುಳಬಾಗಿಲು ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತು ಏಳು ಬೃಹ ಬೃಹತ್ ಉದ್ಯೋಗ ಮೇಳ ತಾಲೂಕಿನಾದ್ಯಂತ ಇರುವ ಸೆವೆಂತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ಹಿಡಿದು fifth, seventh, S S L C, P U C, diploma, I T I, C ಎವರೆಗೂ ಸುಮಾರು ನಲವತ್ತು ಕಂಪನಿಗಳು, ಈ ನಲವತ್ತು ಕಂಪನಿಗಳು ಮತ್ತೆ ನೂರಕ್ಕೂ ಮೇಲ್ಪಟ್ಟ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಆ, ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಉದ್ಯೋಗ ಮೇಳವನ್ನ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತಹ ಆದಿನಾರಾಯಣ ಅವರ ಸಾರಥ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಲಾಗುತ್ತೆ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಇರುವ ಎಲ್ಲ ನಿರುದ್ಯೋಗ ಯುವತಿ ಯುವತಿಯರು, ಆ, ಯುವಕ ಯುವತಿಯರು ಈ ಒಂದು ಅವಕಾಶವನ್ನ ಸದ್- ಸದುಪಯೋಗ ಮಾಡ್ಕೊಳ್ಬೇಕು. ಮತ್ತೆ ಇದೇ ತರಹ ಹೆಚ್ಚು ಹೆಚ್ಚಿನ ಒಂದು ಆ ಉದ್ಯೋಗ ಸೃಷ್ಟಿಗಳು ಸಹ ಬರ್ತಾ ಇದೆ. ನನಗೆ ತಿಳಿದ ಪ್ರಕಾರ ಮುಳಬಾಗಿಲು ತಾಲೂಕಿನಲ್ಲಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸದುಪಯೋಗ ಮಾಡ್ಕೊಳ್ಬೇಕು. ಮತ್ತೆ ಎಲ್ಲರೂ ಬರುವಾಗ ತಪ್ಪದೆ ಅವರವರ ವಿದ್ಯಾರ್ಥಿಗೆ ಅನುಗುಣವಾಗಿ ರೆಸ್ಯೂಮ್ ಅನ್ನ ತರಬೇಕು. ಮತ್ತೆ ಈ ಒಂದು ಸುವರ್ಣ ಅವಕಾಶವನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ಒಂದು ಇವತ್ತೊಂದು ದಿವಸ ಒಂದು ಪ್ರಚಾರ ಕಾರ್ಯಕ್ರಮಕ್ಕೆ ಏನು ಮೂವತ್ತು ಹಳ್ಳಿಗಳ ಮೂವತ್ತು ಪಂಚಾಯತ್ಗಳಲ್ಲಿ ಮತ್ತೆ ಮೂವತ್ತೆರಡು ವಾರ್ಡ್ಗಳಲ್ಲಿ ಸಹ ಈ ಒಂದು ಪಬ್ಲಿಸಿಟಿ ನಡೆಯುತ್ತೆ. ತಾವೆಲ್ಲರೂ ಸಹಕಾರ ನೀಡಬೇಕು. ಈ ಒಂದು ಉದ್ಯೋಗ ಮೇಳ ಯಶಸ್ವಿ ಆಗೋದ್ರಲ್ಲಿ ಎಲ್ಲರ ಸಹಕಾರವನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.